ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ಇಂದು ಸುದ್ದಿಗೋಷ್ಠಿಯೊಂದಿಗೆ ಮಾತನಾಡುತ್ತಾ, ಜುಲೈ 13, 2024ರಂದು ಶಿಡ್ಲಘಟ್ಟ ತಹಸೀಲ್ದಾರ್ರವರ ಕಚೇರಿ ಮುಂದೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಜಂಗಮಕೋಟೆ ಭಾಗದ ಪ್ರದೇಶಗಳನ್ನು ಕೈಗಾರಿಕಾ ಪ್ರದೇಶಗಳಿಗೆ ಕೆಐಎಡಿಬಿ ವಶಕ್ಕೆ ಪಡೆಯುತ್ತಿರುವುದು ಸರಿಯಷ್ಟೇ, ಫಲವತ್ತಾದ ಕೃಷಿ ಭೂಮಿಗಳನ್ನು ಹೊರತುಪಡಿಸಿ ಉಳಿದ ಭೂಮಿಯನ್ನು ಕೈಗಾರಿಕಾ ಪ್ರದೇಶಗಳಿಗೆ ಮೀಸಲಿಡಿ ಎಂದು. ನಾವು ಕೈಗಾರಿಕೆಗಳಿಗೆ ನಾವು ವಿರೋಧಿಗಳಲ್ಲ, ನಮಗೆ ಕೈಗಾರಿಕೆಗಳು ಬೇಕು, ಕೃಷಿ ಭೂಮಿ ಕೂಡ ಬೇಕು, ಇದಕ್ಕೆ ನಮ್ಮ ಸಂಪೂರ್ಣ ಬೆಂಬಲವಿರುವುದಾಗಿ ಹೇಳಿರುತ್ತೇವೆ. ಆದರೆ ಯಾರೋ ನಮ್ಮ ಮೇಲೆ ಅಪಪ್ರಚಾರ ಮಾಡುತ್ತಿದ್ದಾರೆ, ಇದು ಎಷ್ಟರ ಮಟ್ಟಿಗೆ ಸರಿ ಇದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಬೇರೆ ರಾಜ್ಯದ ಹಣವಂತರು ನಮ್ಮ ರಾಜ್ಯದ ಸಾವಿರಾರು ಎಕರೆ ಕೃಷಿ ಭೂಮಿಗಳನ್ನು ಲೇಔಟ್ಗಳನ್ನಾಗಿ ಮಾಡಿ ಕೋಟ್ಯಾಂತರ ಹಣ ಮಾಡಿಕೊಂಡು ಹೋಗುತ್ತಿದ್ದಾರೆ. ಇದು ಯಾರಿಗೆ ಅನುಕೂಲ? ಇದನ್ನು ಯಾಕೆ ಪ್ರಶ್ನೆ ಮಾಡುತ್ತಿಲ್ಲ? ಇಂದು ನಮ್ಮ ರೈತರ ಮನೆಗಳಿಗೆ ಹೆಣ್ಣು ಕೊಡಲು ಹಿಂದೆ ಹೋಗುತ್ತಿದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ ಅಭಿವೃದ್ಧಿ ಕಡೆ ಗಮನ ಹರಿಸಬೇಕಾಗಿರುತ್ತದೆ. ಕೈಗಾರಿಕೆಗಳಿಂದ ಸ್ಥಳೀಯವಾಗಿ ಲಕ್ಷಾಂತರ ಜನರಿಗೆ ಉದ್ಯೋಗ ಸೃಷ್ಟಿಯಾಗುವುದರ ಜೊತೆಗೆ ಅಭಿವೃದ್ಧಿ ಹೊಂದುತ್ತದೆ. ನಮ್ಮ ಭಾಗಕ್ಕೆ ಕೈಗಾರಿಕೆಗಳು ಅವಶ್ಯಕತೆ ಇದೆ ಎಂದು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಭಕ್ತರಳ್ಳಿ ಪ್ರತೀಶ್ ರವರು ತಿಳಿಸಿದರು. ಈ ಒಂದು ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದ ಎಎನ್ ಮುನೇಗೌಡ, ಎಚ್ಎನ್ ಕದಿರೇಗೌಡ, ಜಂಗಮಕೋಟೆ ಹೋಬಳಿ ಅಧ್ಯಕ್ಷರಾದಂತಹ ಎಣ್ಣಂಗೂರು ಪ್ರದೀಪ್, ನಗರ ಘಟಕ ಅಧ್ಯಕ್ಷರಾದ ಜೆ ಅಶ್ವಥಪ್ಪ, ತಾಲೂಕು ಸಮಿತಿ ಪದಾಧಿಕಾರಿಗಳಾದ ಎಸ್ಎನ್ ಮಾರಪ್ಪ, ಡಿಎನ್ ನಾರಾಯಣಸ್ವಾಮಿ, ಗುಡಿಹಳ್ಳಿ ನಾರಾಯಣಸ್ವಾಮಿ, ದ್ಯಾವರೆಡ್ಡಿ, ವೆಂಕಟೇಶ್, ಸುಂದರ್ ರೆಡ್ಡಿ, ಕೆಂಪಣ್ಣ, ಅಬ್ಲೂಡು ಶಂಕರ ಹಾಗೂ ಇತರರು ಉಪಸ್ಥಿತರಿದ್ದರು.
ಫಲವತ್ತಾದ ಕೃಷಿ ಭೂಮಿಯನ್ನು ಕೈಬಿಟ್ಟು ಎಲ್ಲಿ ಬರಡು ಭೂಮಿ ಇದೆ, ಎಲ್ಲೂ ಅರಣ್ಯ, ಬೆಟ್ಟ ಗುಡ್ಡಗಳಿದೆ, ಅದನ್ನು ಮಾಡಿ. ದಯಮಾಡಿ ಖಂಡಿತ ನಾವು ಕೂಡ ನಿಮ್ಮ ತಾಲೂಕುಗಳ ಜೊತೆ ಇರ್ತೀವಿ. ನಾವು ಕೈಗಾರಿಕೆ ವಿರೋಧಿಗಳಲ್ಲ. ನಾವು ಏನಂದ್ರೆ ಇವತ್ತು ರೈತರ ಫಲವತ್ತತೆ, ಇವತ್ತು ರೇಷ್ಮೆ ಹಾಕಿರ್ತಾರೆ, ಮಾವು. ನಮಸ್ಕಾರ. ಏನಿವತ್ತು ಜಂಗಮಕೋಟೆ ಕೆಐಎಡಿಬಿ ಸಂಬಂಧಪಟ್ಟಂತೆ ಜುಲೈ 13ನೇ ತಾರೀಕು 2024ನೇ ವರ್ಷ ನಾವು ತಾಲೂಕು ಕಚೇರಿ ಮುಂದೆ ಒಂದು ಹೋರಾಟವನ್ನು ಮಾಡಿದ್ದೀವಿ. ಆ ಹೋರಾಟ ಮಾಡಿರ್ತಕ್ಕಂಥ ಉದ್ದೇಶ ಏನಪ್ಪ ಅಂದರೆ, ನಾವು ಆವತ್ತು ಕೂಡ ನಮ್ಮ ತಾಲೂಕಿನ ಅವಿದ್ಯಾವಂತ ನಿರುದ್ಯೋಗಿಗಳು ಇದ್ದಾರೆ, ಅವರಿಗೆ ಉದ್ಯೋಗ ಸಿಗಬೇಕು. ಮತ್ತು ಕೆಡಿಬಿ ಅಂತ ವಿಚಾರ ಬಂದಾಗ ಏನು ಫಲವತ್ತಾದ ನೀರಾವರಿ ಪ್ರದೇಶವನ್ನು ಹೊರತುಪಡಿಸಿ ಕೈಗಾರಿಕೆ ಮಾಡಿ ಅಂತ ಆವತ್ತು ಕೂಡ ನಾವು ಮನವಿಯನ್ನು ಕೊಟ್ಟಿದ್ವಿ. ಆದರೆ ಇವತ್ತು ಬೆಳಗ್ಗೆಯಿಂದ ಕೆಲವು ಕಾಣದ ಕೈಗಳು, ಕೆಲವು ಏನು ಕೆಲವು ಕಿಡಿಗೇಡಿಗಳು ಬೆಳಗ್ಗೆಯಿಂದ ಸಾಮಾಜಿಕ ಸ್ಥಳದ ಮೇಲೆ ಅದನ್ನು ಹರಿಬಿಡ್ತಾ ಇದ್ದಾರೆ. ಹಾಗಾಗಿ ಜಂಗಮಕೋಟೆ ಹೋಬಳಿಯ ಶಿಡ್ಲಘಟ್ಟ ತಾಲೂಕು ಜನತೆ ಕೈ ಮುಗಿದುಕೊಳ್ತೀವಿ, ಇದರಲ್ಲಿ ಯಾವುದೇ ರೀತಿ ಗೊಂದಲ ಬೇಡ. ನಾವು ಆವತ್ತು ಕೂಡ ನೀರಾವರಿಯನ್ನು ಉಳಿಸಿ ನಮ್ಮ ಹಿಂದುಳಿದ ಪ್ರದೇಶದಲ್ಲಿ ಕೈಗಾರಿಕೆ ಮಾಡಿ ಏನು ನಿರುದ್ಯೋಗಿಗಳಿಗೆ ಉದ್ಯೋಗವನ್ನು ಕೊಡಿ ಅಂತ ಹೇಳಿದ್ದೀವಿ. ಇವತ್ತು ಕೂಡ ಅದೇ ಮಾತಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಶಿಡ್ಲಘಟ್ಟ ತಾಲೂಕು ಶಾಖೆ ಬದ್ಧವಾಗಿದೆ. ಇವತ್ತು ಆ ವಿಚಾರಕ್ಕೆ ಬಂದಾಗ, ಇವತ್ತೇನು ಇವತ್ತು ಕೈಗಾರಿಕೆ ಬೇಡ ಅಂತ ಹೇಳ್ತಾ ಇರ್ತಕ್ಕಂಥ ವಿಚಾರದಲ್ಲಿ ಬಂದಾಗ, ಇವತ್ತು ಯಾರಾದರೂ ಒಬ್ಬ ಉದ್ಯಮಿ ಬಂದು 50 ಎಕರೆ, 100 ಎಕರೆ, 200 ಎಕರೆ ಮಾಡಿದ್ರೆ ನಮಗೆ ಉದ್ಯೋಗ ಸಿಗುತ್ತಾ?
ಇವತ್ತು PSL company ಬಂದು ಸಾವಿರಾರು ಎಕರೆ, ಒಂದು ಸುಮಾರು ಒಂದು 2000 ಎಕರೆ 50,000, 1 ಲಕ್ಷ, 2 ಲಕ್ಷ ಕೊಟ್ಟು ಇವತ್ತು ಅಗ್ರಿಮೆಂಟ್ಗಳು ಹಾಕೊಂಡು ಮೋಸ ಮಾಡಿದ್ರು. ನಮ್ಮ ಮಕ್ಕಳಿಗೆ ಉದ್ಯೋಗ ಸಿಗ್ತಾ? ಅದೇ ಇವತ್ತು KDB, Karnataka ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿ, ಸರ್ಕಾರದ ಅಂಗಸಂಸ್ಥೆ ಬಂದು ಇವತ್ತು ಜಮೀನು ನೀಡಿದಂಥ ರೈತರಿಗೆ ಒಳ್ಳೆ ಬೆಲೆಯನ್ನು ಕೊಟ್ಟು ಅವ್ರ ಮಕ್ಕಳಿಗೆ ಉದ್ಯೋಗ ಕೊಡ್ತೀವಿ ಅಂದರೆ ಯಾಕೆ ವಿರೋಧ ಮಾಡ್ತಾ ಇದ್ದೀವಿ ನಾವು? ಇವತ್ತು ನಮ್ಮ ಮಕ್ಕಳು ಇವತ್ತು SLC, PUC, degree, MA, PhD ಮಾಡ್ತಕ್ಕಂತಹ ನಿರುದ್ಯೋಗಿ ಯುವಕರು ಇವತ್ತು ವಲಸೆ ಹೋಗ್ತಾ ಇದ್ದಾರೆ. ಇವತ್ತು ನಮ್ಮ ಹೆಣ್ಣು ಮಕ್ಕಳು ಬೇರೆ ಕಡೆ ವಲಸೆ ಹೋಗ್ತಾ ಇದ್ದಾರೆ. ಹಾಗಾಗಿ ಇವತ್ತು ನಮ್ದಿಷ್ಟೇ, ನಮ್ಮ ಜಂಕೋಟೆ ಹೋಬಳಿ ತೀರಾ ಹಿಂದುಳಿದಿದೆ, ನಮ್ಮ ತಾಲೂಕು ಹಿಂದುಳಿದಿದೆ. ನಮ್ಮ ಜಂಕೋಟೆ ಹೋಬಳಿ ಕೈಗಾರಿಕೆ ಸ್ಥಾಪನೆ ಮಾಡಬೇಕು, ಈ ನಿರುದ್ಯೋಗ ನಿರ್ಮೂಲನೆಯನ್ನ ಮಾಡಬೇಕು, ಪ್ರತಿ ಮನೆಗೂ ಉದ್ಯೋಗ ಕೊಡಬೇಕು ಅಂತೇಳಿ ಈ ಮಾಧ್ಯಮದ ಮೂಲಕ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಏನಿವತ್ತು ಮಾನ್ಯ ತಹಶೀಲ್ದಾರ್ ಸಾಹೇಬ್ರು ಆವತ್ತು ಹೇಳಿದ್ರು, ನಾವು ಪ್ರತಿಭಟನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ತಹಶೀಲ್ದಾರ್ ಹೇಳಿದ್ರು ಇಷ್ಟೇ, ನಮಗೆ ಕೈಗಾರಿಕೆಗಳು ಬೇಕು. ಆವತ್ತು ಅವ್ರಿಗೂ ಕೂಡ ನಾನು ಹೇಳಿದ್ದೀನಿ, ಆ ವಿಡಿಯೋದಲ್ಲೂ ಕೂಡ ಇದೆ. ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಯಾವುದೇ ಕೈಗಾರಿಕೆಗಳ ವಿರುದ್ಧ ಅಲ್ಲ. ಕೈಗಾರಿಕೆಗಳು ಬೇಕು, ರೈತರು ಬೇಕು, ಆದರೆ ನೀರಾವರಿ ಪ್ರದೇಶವನ್ನ ಹೊರತುಪಡಿಸಿ ಮಾಡಿ ಅಂತೇಳಿ ಆವತ್ತು ಕೂಡ ಘಂಟಾಘೋಷವಾಗಿ ತಾಲೂಕು ಕಚೇರಿ ಮುಂದೆ ಹೋರಾಟದಲ್ಲಿ ಇರ್ತೀವಿ. ಅದು ವಿಡಿಯೋ ಕೂಡ ಈಗಿದೆ. ಆದರೆ ಕೆಲವು ಕಾಣದ ಕೈಗಳು, ಕೆಲವು ಕುತಂತ್ರಿಗಳು ಬೆಳಗ್ಗೆಯಿಂದ ಸಾಮಾಜಿಕ ಜಾಲತಾಣ ಮತ್ತು ವಾಟ್ಸಪ್ನಲ್ಲಿ ಹರಿಬಿಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ತಾಲೂಕಿನ ರೈತರು ಗೊಂದಲಕ್ಕೆ ಸಿಲುಕಬೇಡಿ. ನಮ್ಮದು ಉದ್ದೇಶ ಇಷ್ಟೇ, KIADB ಆಗಬೇಕು, ನಮ್ಮ ನಿರುದ್ಯೋಗ ಯುವಕರಿಗೆ ಕೆಲಸ ಸಿಗಬೇಕು ಅಂತೇಳಿ ಈ ಮಾಧ್ಯಮದ ಮೂಲಕ ಕೋರ್ತಾ ಇದ್ದೀನಿ.
ನನ್ನ ಹೆಸರು ಮುನೇಗೌಡ ಅಂತೇಳಿ, ಅತ್ತಿಗಾನಹಳ್ಳಿ ಗ್ರಾಮ ನಂದು. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ನಾನು ಈ ಶಿಡ್ಲಘಟ್ಟ ತಾಲೂಕಿನಲ್ಲಿ ತಾಲೂಕು ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ ಸುಮಾರು 5 ವರ್ಷಗಳಿಂದ. ಇವತ್ತು ಕೈಗಾರಿಕಾ ವಿಚಾರ ಅನ್ನೋದು ಈ ಒಂದು ಹೋಬಳಿಯಲ್ಲಿ ಸುಮಾರು ಒಂದು ದೊಡ್ಡ ಮಟ್ಟದಲ್ಲಿ ಗೊಂದಲಕ್ಕೀಡಾಗಿಬಿಟ್ಟಿದೆ. ಈಗ ಈ ಗೊಂದಲದಲ್ಲಿ ಈಗ ಸರ್ಕಾರ ಅದನ್ನ ಕೂಡಲೇ ಅದನ್ನ ಒಂದು ಅನುಷ್ಠಾನಕ್ಕೆ ತಂದ್ರೆ ಈ ಗೊಂದಲಕ್ಕೆಲ್ಲನೂ ಒಂದು ನಿರ್ಮೂಲನೆ ಸಿಗ್ತದೆ, ಒಂದು ಅಂತ್ಯ ಆಗ್ತದೆ. ನಾನು ಈಗ ಹಿಂದೆ ನಮ್ಮ ಪ್ರತೀಶಣ್ಣವ್ರು ಹೇಳ್ದಂಗೆ ಹೋದ ವರ್ಷ ನಾವೊಂದು ಚಳುವಳಿ ಮಾಡಿದ್ವಿ, ನಾವು ಧರಣಿ ಮಾಡಿಲ್ಲ. ಆವತ್ತು ಸಹ ನಾವು ಸ್ಪಷ್ಟವಾಗಿ ಹೇಳಿದ್ದೀವಿ, ಕೈಗಾರಿಕೆನೂ ಬೇಕು, ಕೃಷಿನೂ ಬೇಕು ನಮಗೆ ಅಂತೇಳಿ. ಎರಡು ಇವು ನಮಗೆ ಒಂದು ಬಲಗೈ ಒಂದು ಎಡಗೈ ಅಂತಿದ್ದಂಗೆ ನಮಗೆ ರೈತರಿಗೆ. ಈಗ ನಾವು ಕೈಗಾರಿಕೆ ಇಲ್ಲ ಅಂತಂದೇಳಿ ಕೃಷಿನೇ ಮಾಡ್ಕೊಂಡಿದ್ರೆ ನಮ್ಮ ಮಕ್ಕಳು ಯಾವತ್ತೂ ಹೊಲದಲ್ಲೇ ಇರ್ಬೇಕಂತ ಹೇಳ್ಬಿಟ್ಟು ಏನು ಕಾನೂನಿಲ್ಲ. ನಮ್ಮ ಮಕ್ಕಳು ಸಹ ಉನ್ನತ ದರ್ಜೆಯಲ್ಲಿ ಕೆಲಸ ಮಾಡ್ಬೇಕು ಅನ್ನೋದು ನಮಗೂ ಒಂದು ಆಸೆ ಇರ್ತದೆ. ಈಗ ಯಾರೋ ಒಬ್ಬ ಲೇಔಟ್ ಲೋನ್ ಮಾಡಿದ್ರೆ, ಆ ಒಂದು ರಿಯಲ್ ಎಸ್ಟೇಟ್ ಅವ್ರು ಮಾಡಿದ್ರೆ ನಮ್ಮ ಮಕ್ಳಿಗೆ ಯಾರು ಉದ್ಯೋಗ ಕೊಡೋದಿಲ್ಲ. ನಮ್ಮ ಮಕ್ಕಳು ಆವತ್ತೂ ತೋಟದಲ್ಲಿ ದುಡ್ಕೊಂಡೇ ಇರಬೇಕು, ನೇಗಿಲು ಹೆಗ್ಲ ಮೇಲೆ ಇಟ್ಕೊಂಡೇ ಓಡಾಡ್ಬೇಕಾ? ನಮ್ಮ ಮಕ್ಕಳು ಉನ್ನತ ದರ್ಜೆಯಲ್ಲಿ ಹೋಗಿ ಕೆಲಸ ಮಾಡೋದು ನಿಮ್ಗೆ ಇಷ್ಟ ಇಲ್ವಾ? ನಾವು ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ನಾವು ಆಸೆ ಕಾಣ್ತಿದ್ದೀವಿ. ಅಂದ್ರೆ ನಮ್ಮ ಸ್ವಾರ್ಥಕ್ಕಲ್ಲ, ಇಡೀ ತಾಲೂಕು ಅಭಿವೃದ್ಧಿ ಆಗಬೇಕು, ನಮ್ಮ ಮಕ್ಕಳಿಗೂ ವಿದ್ಯಾಭ್ಯಾಸ ಮಾಡಿರೋಂಥ ಮಕ್ಕಳು ಕೂಡ ಒಳ್ಳೆ ಉದ್ಯೋಗ ಸಿಗಬೇಕು, ಅವರು ಸಂಬಳ ತಗೊಂಬಂದ್ರೆ ಆಗಬೇಕು. ಇವತ್ತು ರೈತರ ಮಕ್ಕಳಿಗೆ ಹೆಣ್ಣು ಕೊಡ್ತಾ ಇಲ್ಲ. ಮೂಲ ಕಾರಣ ಏನಂತಂದ್ರೆ, ಯಾವ ಏನ್ ಕೆಲ್ಸಕ್ಕೆ ಹೋಗ್ತಾನೆ, ನಿನ್ ಮಗ ಇಷ್ಟು ಸಂಪಾದನೆ ಮಾಡ್ತಾನೆ, ನನ್ನ ಮಗಳಿಗೆ ಕೊಟ್ಟರೆ ಸಾಕ್ತಾನ, ಆರ್ಥಿಕವಾಗಿ ಇದಾನ ಅನ್ನೋ ಕ್ವಶನ್ಗೆ ನಾವು ಉತ್ತರ ಇಲ್ಲ ನಮ್ಮ ಹತ್ರ.
ಹಾಗಾಗಿ ಕೈಗಾರಿಕೆಗಳು ಬಂದ್ರೆ ಇಡೀ ತಾಲೂಕು ಅಭಿವೃದ್ಧಿ ಆಗ್ತದೆ. ಪಕ್ಕದ ತಾಲೂಕುಗಳಲ್ಲೆಲ್ಲನೂ ಈಗ ಕೈಗಾರಿಕೆ ಬಂದಿದ್ದಾಗಿದೆ. ಈಗ ತಾವೆಲ್ಲ ಕಂಡಿದ್ದೀರಿ, ಈಗ ಪಕ್ಕದ ತಾಲೂಕಲ್ಲಿ ಎಷ್ಟು ಅಭಿವೃದ್ಧಿ ಆಗಿದೆ, ಎಷ್ಟು ಕೈಗಾರಿಕೆಗಳಿದ್ದಾವೆ, ಅಲ್ಲಿ ಮಕ್ಕಳು ಯಾವ ರೀತಿ ಆರ್ಥಿಕವಾಗಿ ಬೆಳೀತಿದ್ದಾರೆ ಅನ್ನೋದನ್ನ. ನಾವು ಅದನ್ನ ಈಗ ನಮ್ಮ ತಾಲೂಕಲ್ಲಿ ಆಗಲಿ ಅನ್ನೋದನ್ನ ನಮ್ಮ ಒಂದು ಉದ್ದೇಶ ಇಟ್ಕೊಂಡು ನಾವೊಂದು ಇತ್ತೀಚೆಗೆ ನಾವು ಕೈಗಾರಿಕೆ ಆಗಲೇಬೇಕಂತ ಹೇಳ್ಬಿಟ್ಟು ನಾವು ಹೋರಾಟ ಮಾಡಿದ್ದೀವಿ. ಅದು ಶೀಘ್ರವಾಗಿ ಅದು ಅನುಷ್ಠಾನಕ್ಕೆ ಬರ್ತದೆ ಅನ್ನೋದು ನಮಗೆ ಈಗಾಗಲೇ ಗೊತ್ತಾಗಿದೆ. ರೈತರು ಈಗ ನಿನ್ನೆಯಿಂದ ಏನೋ ಒಂದು ಕೆಲವೊಂದು ದೃಶ್ಯಾವಳಿಗಳು ಬಿಟ್ಟಿದಾರಲ್ಲ ಈಗ ಏನು ಸೋಷಿಯಲ್ ಮೀಡಿಯಾದಲ್ಲಿ, ಅದನ್ನು ನೋಡ್ಬಿಟ್ಟು ಅಪಪ್ರಚಾರ, ಅದು ಯಾರು ನಂಬೇಡಿ ಅದನ್ನು. ಅದಕ್ಕೆ ಸುಳ್ಳು ಸುದ್ದಿಗಳನ್ನ ಹಬ್ಬಿಸ್ಕೊಂಡು ಅಲ್ಲಿ ಗುಸುಗುಸು ಅನ್ನೋ ಒಂದು ವಾತಾವರಣ ಕಂಡು ಬರ್ತಾ ಇದೆ, ನಾವೆಲ್ಲ ನೋಡಿದ್ದೀವಿ. ಯಾರು ಅದಕ್ಕೆ ಕಿವಿ ಕೊಡಬೇಡಿ ದಯವಿಟ್ಟು. ಇದು ಆಗೋದಂತೂ ಖಚಿತ, ತಾಲೂಕು ಅಭಿವೃದ್ಧಿ ಆಗ್ತದೆ. ನಿಮ್ಮ ಆಸೆ ನಮ್ಮ ಆಸೆ ಎಲ್ಲನೂ ಅದು ಈಡೇರ್ತದೆ ಅನ್ನೋದು ನನಗೆ ತುಂಬಾ ಭರವಸೆ ಇದೆ. ದಯವಿಟ್ಟು ಯಾರು ಇದಕ್ಕೆ ಕಿವಿ ಕೊಡಬಾರ್ದು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ.
ಹೆಸರು ಪ್ರದೀಪ್ ಅಂತ, ಯಣ್ಣಂಗೂರು, ಜಂಗಮಕೋಟೆ ಹೋಬಳಿ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾನೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, KDB ಬಂದಿದೆಯಲ್ಲ ಈಗ ಅಭಿವೃದ್ಧಿಗೋಸ್ಕರ KDB ಬಂದಿರೋದು. ಲೇಔಟ್ಗಳು ಮಾಡುವಾಗ ಎಲ್ಲೋಗಿದ್ರು ಇವರೆಲ್ಲನೂ? ಎಲ್ಲೋಗಿದ್ರು? ಅವಾಗ ಇರಲಿಲ್ವಾ? ಅವಾಗ 50,000, 10,000, 20,000, ಲಕ್ಷ ಕೊಟ್ಕೊಂಡು ಅಗ್ರಿಮೆಂಟ್ ಹಾಕ್ಕೊಂಡು ಅವತ್ತಿರ್ಲಿಲ್ವಾ? ಅವತ್ತು ಇವರು ನಮ್ಮ ಈಗ ಅಭಿವೃದ್ಧಿ ಪರವಾಗಿ ಹೋಗ್ತಾ ಇದೀವಿ ನಾವು. ಮೊದಲು KDB ಅಭಿವೃದ್ಧಿ ಆಗಬೇಕು, ನಿರುದ್ಯೋಗಿ ಉದ್ಯೋಗ ಸಿಕ್ಕಬೇಕು. ನಮ್ಮೂರ ಹತ್ರ ಈಗ ನಾನೇ ಆಗಲಿ, ನಾನೇ ರೈತ, ನಾನೊಂದು ಕಡೆ ಹೋದಾಗ ನನಗೆ ರೆಸ್ಪಾನ್ಸ್ ಇಲ್ಲ. ಈಗ ಅದೇ KDB ಅಭಿವೃದ್ಧಿ ಆದರೆ, ನಮ್ಮ ಹೋಬಳಿ ಅಭಿವೃದ್ಧಿ ಆದರೆ ನಮಗೂ ಗೌರವ ಇರುತ್ತೆ, ನಿರುದ್ಯೋಗಿ ಉದ್ಯೋಗ ಸಿಗುತ್ತೆ.